ಮಹಾಪ್ರಭುಗಳಿಗೆ ಪ್ರಣಾಮಗಳು.
ಓ ನೀಲಕಂಠ, ಬನ್ನಿ.
ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕಿತ್ತು ಪ್ರಭು, ಅದಕ್ಕೆ ಬಂದೆ.
ಅಗತ್ಯವಾಗಿ ಏನು ಹೇಳಿ?
ಮಹಾಪ್ರಭು, ನಾಳೆ ನಮ್ಮ ಎಲ್ಲವನ ಮದುವೆ ನಿಶ್ಚಯ ಆಗಿದೆ. ದಯಮಾಡಿ ತಾವುಗಳು ಪರಿವಾರ ಸಮೇತರಾಗಿ ಬರಬೇಕು.
ಏನು, ಎಲ್ಲಮ್ಮಳ ವಿವಾಹವೇ? ನೀಲಕಂಠ, ವಿಷಯ ಕೇಳಿ ಬಹಳ ಸಂತೋಷವಾಯಿತು.
ಕ್ಷಮಿಸಿ ಪ್ರಭು, ಗಡಿಬಿಡಿಯಲ್ಲಿ ನಿಶ್ಚಯ ಆಗೋಯ್ತು, ಅದಕ್ಕಾಗಿ ಮೊದಲೇ ನಿಮಗೆ ತಿಳಿಸೋಕ್ಕಾಗಲಿಲ್ಲ.
ಇರಲಿ, ಶುಭ ಕಾರ್ಯ ತರಾತುರಿಯಲ್ಲಿ ನಡೆದರೆ ಒಂದು ಲೆಕ್ಕಕ್ಕೆ ಒಳ್ಳೆಯದೇ.
ಸಮಾರಂಭಕ್ಕೆ ತಾವುಗಳು ಬರಲೇಬೇಕು, ಬಂದು ಎಲ್ಲವನಿಗೆ ಆಶೀರ್ವಾದ ಮಾಡಬೇಕು. ಇದು ನನ್ನ ಆಸೆ ಪ್ರಭು.
ಆಗಲಿ, ಎಲ್ಲಮ್ಮ ನಮಗೂ ಬೇಕಾದವಳೆ, ಖಂಡಿತವಾಗಿಯೂ ಬರೋಣವಂತೆ. ನೀಲಕಂಠ, ಹಾಗೆ ಇನ್ನೊಂದು ವಿಷಯ, ಏನಾದರೂ ಸಹಾಯ ಬೇಕಿದ್ದರೆ ಸಂಕೋಚವಿಲ್ಲದೆ ಕೇಳಿ.
ಏನು ಬೇಡ ಪ್ರಭು, ತಾವು ಬಂದರೆ ನನಗಷ್ಟೇ ಸಾಕು.
ಆಗಲಿ, ನಿನ್ನ ಮಗಳಿಗೆ ಒಳ್ಳೆಯದಾಗಲಿ, ನಾವು ಬರುತ್ತೇವೆ.
ಅಮ್ಮ ಬಂದಿರೆ, ನಾನು ನಿಮ್ಮ ನಿರೀಕ್ಷೆಯಲ್ಲಿಯೇ ಇದ್ದೆ.
ಏಕೆ ಕಂದ, ಏನಾಯಿತು?
ಏನಾಗಲಿಲ್ಲ ಅಮ್ಮ, ನಾನು ಎಲ್ಲಮ್ಮಳ ಮನೆಗೆಂದೇ ಹೋಗುತ್ತಿದ್ದೆ. ಇಂದು ನಾನು ಅವಳ ಮನೆಗೆ ಹೋದರೆ ಬರುವುದು ವಿವಾಹ ಮುಗಿದ ನಂತರವೇ.
ಅಂದರೆ ಕಂದ, ನೀನು ಇಂದು ಅಲ್ಲಿಯೇ ಇರುವೆ?
ಹೌದು ಅಮ್ಮ, ಇಂದು ಇಡೀ ದಿನ ನಾನು ಅಲ್ಲಿಯೇ ಇರುತ್ತೇನೆ.
ಆದರೆ ಕಂದ, ಅಲ್ಲಿ ಮಲಗಲು?
ಅಮ್ಮ, ನಾನು ಮುಂದೆ ಋಷಿಕುಮಾರನ ಕೈ ಹಿಡಿಯುವವಳು. ನನಗೆ ಈ ಸುಪ್ಪತ್ತಿಗೆ ಮೆತ್ತನೆಯ ಹಾಸಿಗೆ ಅಗತ್ಯವಿಲ್ಲ. ನನಗೆ ಈ ಭೂಮಿಯೇ ಹಾಸಿಗೆ, ಆಕಾಶವೇ ಮೆತ್ತನೆಯ ಹೊದಿಕೆ. ಇದರಲ್ಲಿಯೇ ನನಗೆ ಸಂತೋಷ ಸಿಗುತ್ತದೆ.
ರೇಣುಕೆ, ಇದು ಅತಿ ಆಯಿತು.
ನಾನೇನಾದರೂ ಇಲ್ಲದನ್ನು ಹೇಳುತ್ತಿದ್ದೇನೆಯೇ? ಇರುವ ಸತ್ಯವನ್ನೇ ಹೇಳುತ್ತಿದ್ದೇನೆ ಅಲ್ಲವೇ? ನಾನು ವಿವಾಹವಾದರೆ ಅದು ಜಮದಗ್ನಿಯನ್ನು ಮಾತ್ರ, ಇಲ್ಲವಾದರೆ ನಾನು ಹೀಗೇ ಇದ್ದು ಬಿಡುತ್ತೇನೆ.
Udho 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 Renuka Yellamma Shri Renuka Yellamma.